ಫ್ರೆಂಡ್ಸ್ ನಮಸ್ಕಾರ. ಈಗ ಎಷ್ಟು ಗಂಟೆ ಆಗೈತ್ರಿ? 6:20 ಆಗಿರ್ಬೋದು. ಹಾ, 17 ಆತ್ ನೋಡ್ರಿ. ಹೆಂಗ ಹೇಳಿದ ನೋಡ್ರಿ ನಾನು. ಈಗ ಎಲ್ಲಿದೀವಿ ಹೇಳ್ರಿ ನಾವು? ಪುಣೆದಾಗ ಅದೇವ್ರಿ. ಪುಣೆ ಹೈವೇದಾಗ, ಪುಣೆ ಎಕ್ಸಾಕ್ಟ್ ಪುಣೆದಾಗ ಅದೇವು. ಹೈವೇ ನೋಡ್ರಿ ಇಲ್ಲಿ ಹೆಂಗೈತಿ, ಆರಾಮ್ ಸಿರಿ ನೋಡ್ರಿ. ಬೆಟ್ಟ ಗುಡ್ಡ ಎಲ್ಲ ಅದಾವ. ಆಮೇಲೆ ಏನಂತಂದ್ರ ರಾತ್ರಿ ಎಲ್ಲ ಗಾಡಿ ನಾನ ಹೊಡ್ದೇನ್ರಿ.
ವಾ, ನಾ ಕಂಡಕ್ಟರ್ ಕೆಲಸ ಮಾಡೇನೇನ?
ಇವೊಬ್ಬ ಗಾಡಿ ಹೊಡ್ದಾಳ್ರಿ.
ನೀವು ಅಲ್ಲೋ, ನಾ ಹೊಡ್ದೇನೆ.
ನೀ?
ನಾ ಹೊಡ್ದೇನೆ.
ನೀ ಹೊಡ್ದಿಲ್ಲ, ಚಲೋ ಆತು. ಇಲ್ಲೊಬ್ರು ಅದಾರ ನೋಡ್ರಿ.
ಮಕ್ಕಳು ಕೆಲಸ.
ಮಕ್ಕಳು ಕೆಲಸ ಮಾಡ್ಯಾರ ಇವ್ರು ಅಷ್ಟೇ. ಎರಡು ಗಾಡಿ ತಗೊಂಡ್ ಬಂದೀವಿ, ಇದೊಂದು ಆಮೇಲೆ ಇದೊಂದು, ಎರಡು ಗಾಡಿ ನೋಡ್ರಿ.
ಈ ಗಾಡಿ ನಾನು ಹೊಡ್ದೇನ್ರಿ, ಗಾಡಿ ನಾನು.
ನಡ್ರಿ, ರೈಟ್ ಅನ್ನು ನಡ್ರಿ. ಮತ್ತೆ ಟೈಮ್ ಆಕೈತಿ. ಎಲ್ಲಾರು ಬರ್ರಿ ಬರ್ರಿ ಬರ್ರಿ. ಸೀಟ್ ಬೆಲ್ಟ್ ಹಾಕೊಂಡು ಗಾಡಿ ಓಡಿಸ್ಬೇಕ್ರಿ, ಸೇಫ್ಟಿ ಇರ್ತೀರಿ. ಯಾಕೆ ಹೇಳ್ರಿ? ಸೀಟ್ ಬೆಲ್ಟ್ ಎದಕ್ಕೆ ಹಾಕೋಬೇಕು ಹೇಳ್ರಿ? ಏರ್ ಬ್ಯಾಗ್ಸ್ ಓಪನ್ ಆಕಾವ್ರಿ ಸೀಟ್ ಬೆಲ್ಟ್ ಹಾಕೊಂಡ್ರ. ಯಾವುದೋ ಎಮರ್ಜೆನ್ಸಿ ಟೈಮ್ನಾಗ ಏನರ ಅನಾಹುತ ಆಗೋ ಟೈಮ್ ಇತ್ತಂದ್ರೆ ಅವಾಗ ಏರ್ ಬ್ಯಾಗ್ಸ್ ಓಪನ್ ಆಕಾವ್ರಿ. ಸೀಟ್ ಬೆಲ್ಟ್ ಹಾಕೋಲಿಲ್ಲ ಅಂದ್ರೆ ನೀವು ಏರ್ ಬ್ಯಾಗ್ಸ್ ಓಪನ್ ಆಗಂಗಿಲ್ಲ. ನೋಡ್ರಿ ಫ್ರೆಂಡ್ಸ್, ಇವ್ರ ನಾಷ್ಟಾ ಮಾಡಕ್ ಕುಂತಾರ. ನಾ ಹೊಂಟೇನಿ. ಅಮೌಂಟ್ ಅಂತೂ ಇವ್ರ ಕಡೆ ಇಲ್ಲ. ಇವ್ರ ಕಡೆ ಅಲ್ಲಿ ಹೋಟೆಲ್ದಾಗ ಫೋನ್ ಪೇ ಇಲ್ಲ ಅಂತ. ಏನ್ ಮಾಡೋಣ್ರಿ ಫ್ರೆಂಡ್ಸ್, ಇವ್ರನ್ನ ಬಿಟ್ಟು ಹೋಗುನು. ಹಾಯ್ ಜನರೇ.
ನಮಸ್ಕಾರ ಜನರೇ.
ನೋಡ್ರಿ, ಅವ ಚಡ್ಡಿ ಹಾಕೊಂಡಾನ, ನಾನು ಚಡ್ಡಿನ ಹಾಕೊಂಡ.
ನಾ ಪ್ಯಾಂಟ್ ಹಾಕೊಂಡೇನಿ, ನನ್ ಕಡೆ ಚಡ್ಡಿ ಇಲ್ಲ.
ಬರ್ರಿ ಈಗ ಬರ್ರಿ, ಎಲ್ಲಾರು ಅದಾರ, ತೋರಿಸ್ತೇನೆ ತಡ್ರಿ ಎಲ್ಲಾರಿಗೂ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲಾರ್ಗು.
ಚಾ ಕುಡ್ದಿರಿ?
ಕುಡ್ದೇವ್ರಿ, ನಾಷ್ಟಾನು ಮಾಡೀವ್ರಿ.
ಹಾ, ಬರ್ರಿ ಈಗ ಮ್ಯಾಲ ಹೋಗುಣ. ಭಾಳ ಅಪ್ಪ ಐತ್ರಿಪ್ಪ ಇದು.
350 ಸ್ಟೆಪ್ಸ್ ಇದಾವಂತ.
ಗುಡ್ಡದ ಪೂರ್ತಿ ಗುಡ್ಡದ ಮೇಲೆ ರಸ್ತೆ ಮಾಡಿಬಿಟ್ಟಾರ್ರಿ. ಆ ರಸ್ತೆ ಏರ್ಸ್ಬೇಕಂದ್ರ ಭಾಳ ಡೇಂಜರ್ ಐತ್ರಿ ಗಾಡಿ. ಅವು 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 ಅನ್ಕೊಂಡ್ ಬರೋದು ನೋಡ್ರಿ ಒಂದೇ ಗೇರ್ ಒಳಗ. ಬರ್ರಿ.
ಹೆಂಗೈತಿ ಇದು ಸಣ್ಣ ಮರಿ, ಇದ್ರದ್ದು ಕತ್ತಿ ಮರಿ. ಅದರವು ಇಲ್ಲದಾಳ. ಇವಾಗ ಹಾಕಿ ಕಳ್ಸಾತಾರ, ತಾನ ಮ್ಯಾಗ ಹೋಗಿ ಇಟ್ಟು ಬರ್ತಾವ ಇವು.
ನೋಡ್ರಿ ನೋಡ್ರಿ ನೋಡ್ರಿ, ಅವ್ರು ಏನೇನ್ ಮಾಡತ್ತಾರ ಅಂದ್ರ.
ಇಲ್ಲಿ ಹೆಸರು ಹೇಳಾಕ ಬರಾಕತ್ತಿಲ್ರಿಪ್ಪ ನಮ್ಗೆ.
ಲೋಹಾಗಢ ಅಂತೇಳಿ.
ಅಲ್ಲಿ ಆಗಡ್ ಬರಪ್ಪ.
ಲೋಹಾಗರ್ಡ್.
ನೀ ಜಪ್ಪನ್ ಬಾಯ್ ಕೊಡ್ತೇನೆ ನೋಡಿ ಸುಮ್ಮನೆ.
ನೋಡ್ರಿ ಅಲ್ಲೇ ಬೆಟ್ಟ ಗಿಟ್ಟ ಹೆಂಗೈತಿ. ಹಾ ಹಾ ಅಲ್ಲೇ ನೋಡ್ರಿ, ಎಂಟ್ರಿ ಕೊಡಾತೇವ್ ಒಳಗ. ಏನ್ ಬ್ಲರ್ ಬ್ಲರ್ ಆಗತೈತಿ, ಎದಕ್ ಬ್ಲರ್ ಆಗತೈತಿ ಗೊತ್ತಾಗತ್ತಿಲ್ಲ. ಕವರ್ ಹಾಕಿನಿ, ಎದಕ್ ಆಗತೈತಿ ನೋಡ್ರಿ. ಇಲ್ಲೇ ಬುಟ್ಟ ಗಿಟ್ಟ ಅದಾವು, ಭಾಳ ಚಂದ ಚಂದ ಅದಾವ.
ಜೋಳ.
ಹಾ, ಜೋಳ ಅದಾವ ನೋಡ್ರಿ.
ಬಿಸಿ ಬಿಸಿ.
ರೀ ಗೊಂಜಾಳ ಎಲ್ಲ ಚಂದ ಚಂದ ಮಾಡಿಟ್ಟ.
ಸ್ವಾಗತ ಮಾಡಕ್ ನಿಂತಾರ.
ನೀವು ಕಾಕಾರಿ ಇವ್ರ, ಇಲ್ಲಿ ಮೇನ್ ಹೆಡ್ ಇವ್ರ. ಮೆಟ್ಲ ಏನ 365 75 ಏನೋ ಅದಾವಂತ, ಗೊತ್ತಿಲ್ಲ. ಹಾ, ಒಟ್ಟು ಅದಾವಂತ. ಎಣಸ್ಕೊಂಡು ಹೋಗಾಕ ಬರಾತಿಲ್ಲ, ಸಾಕು ಸಾಕಾಗತೈತಿ. ಯಾವತ್ತು ಹತ್ತಿಲ್ಲ, ಇವತ್ತು ಹತ್ತಾತೀವಿ. ಫಸ್ಟ್ ಟೈಮ್ ಬಂದೀವಿ ನೋಡ್ರಿ. ಸಾಕಾಗತೈತಪ್ಪ ನಂಗೆ ಕ್ಯಾಮ್ರಾ ಹಿಡಾಕು.
ತೊಳಗ್ ಬರಾಕ 25 ರೂಪಾಯಿ ಒಬ್ರಿಗೆ.
ಏ 25ಲ್ಲ, 20 20 ರೂಪಾಯಿ.
ಏ 20ನ?
4 ಮಂದಿಗೆ 100 ರೂಪಾಯಿ.
4 ಮಂದಿಗೆ 100 ರೂಪಾಯಿ.
ಹಾ, 8 ಮಂದಿಗೆ 200 ರೂಪಾಯಿ.
8 ಮಂದಿಗೆ 200 ರೂಪಾಯಿ.
ಒಬ್ಬರಿಗೆ ಫ್ರೀ.
ಒಬ್ರಿಗೆ ಫ್ರೀ.
8 ಮಂದಿ ಅವ.
9 ಮಂದಿ ಬಂದಿದ್ವಿ, ಒಬ್ರಿಗೆ ಫ್ರೀ ತಗೊಂಡಾರ.
ನೋಡ್ರಿ ಇಲ್ಲಿ ಮುಕಳೆಪ್ಪ ಫೋಟೋ ತೆಗಿತಾನ.
ಫೋಟೋಗ್ರಾಫರ್ ಮುಖಪ್ಪ.
ನೋಡ್ರಿ, ಎಂತ ಚಂದ ಕಾಣತೈತಿ ನೋಡಾಕ. ಎಲ್ಲಾರು ಬರಾಕತ್ತಾರ, ಬಾಳ ಮಂದಿ ಬರಾಕತ್ತಾರ ನೋಡ್ರಿ. ಮೆಟ್ಲ ಹತ್ತಬೇಕಂದ್ರೆ ಬಾಳ ಇದಾಗತೈತಿ. ಇಲ್ಲಿ ನೋಡ್ರಿ, ವಿಡಿಯೋ ಮಾಡ್ಕೋತ ಮಾಡ್ಕೋತ ವಿಡಿಯೋ ನೋಡಾತಾನ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇನ್ನ ಮ್ಯಾಲ ಮ್ಯಾಲ ಹತ್ತದೈತ್ರಿ ಇನ್ನ ಸಿಕ್ಕಾಪಟ್ಟಿ.
ಚಲೋ ಬರತ್ತಿಲ್ಲ ಒಟ್ಟು ಒಂದ್ ಲೆಕ್ಕಕ್ಕೆ
ಬರ್ರಿ ಬರ್ರಿ, ಹೋಗುಣ ಬರ್ರಿ. ಏನಿಲ್ರಿ, ಇಲ್ಲೇ ಬರ್ಬೇಕಂದ್ರ ಪುಣೆದಾಗ ಲೋನಾವಲ ಅಂತ ಹೇಳಿ, ಲವ್ಗಡ್ ಅಂತೇಳಿ. ಬರ್ರಿ, ಮಳೆಗಾಲದಾಗ ಬರ್ಬೇಕ್ರಿ ನೀವು ಇಲ್ಲಿ, ಚಂದ ಮಸ್ತ್.
ಈಗ ಮಳೆಗಾಲ ನಡ್ಯಾತೈತ್ರಿ ಮತ್ತ.
ಬೇಸಿಗೆಗಾಲದಾಗ ಬಂದ್ರ ಇವು ಮೆಟ್ಲ ಅದಾವಲ್ರಿ, ಸುಟ್ಟ ನಿಮ್ನು ಸುಟ್ಟು ಬಿಡ್ತಾವ.
ಮಜಾ ಇಲ್ಲ.
ಮಸ್ತ್ ಮಜಾ ಅಂದ್ರ ಮಳೆಗಾಲದಾಗ ನೋಡ್ರಿ. ಈಗ ನೋಡ್ರಿ, ನಾವು ಮಳೆಗಾಲದಾಗ ಅದೀವಿ, ಹೆಂಗ ಹಚ್ಚ ಹಸಿರು ಐತಿ ನೋಡ್ರಿ ಅಲ್ಲೆಲ್ಲಾ ಗಿಡ ಗಿಡ ಚಂದ ಐತ್ರಿ ನೋಡಾಕ. ಬರ್ರಿ, ಭಾಳ ಮ್ಯಾಲ ಹೋಗಿದ್ದೈತ್ರಿ ಇನ್ನ.
ಹಿಂಗ್ ತೋರಿಸ್ರಿ ಅಣ್ಣ, ನೋಡ್ರಿ ಎಷ್ಟ್ ಮಜಾ ಐತಿ.
ತಡ್ರಿ. ಹಾ, ನೋಡ್ರಿ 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 ಹೆಂಗೈತ್ರಿ ನೋಡ್ರಿ ಬಾಗಿಲ.
ಬಾರೋ ಜಲ್ದಿ.
ಬರಾತೇನಿ, ನೀ ನಂದ್ ಮಾಡು, ನಾ ನಿಂದ್ ಮಾಡ್ತೀನಿ.
ಇಷ್ಟ ಮಾಡೋದು, ಮತ್ತೇನ್ ಮಾಡಕ್ ಬರಲ್ಲ.
ಏನ್ ಮಾಡಾಕತ್ತಿಲಿ? ಆ ಕಡೆ ಹಿಡಿ. ನೋಡ್ರಿ ಹೆಂಗೈತಿ ಬಾಗಿಲು. ಫೋಟೋ ತೆಗಿಬೇಕಾ? ತಗೋ ನೋಡ್ರಿ. ಹಾ ಬರ್ರಿ, ನೋಡ್ರಿ ಹೆಂಗೈತಿ ಫ್ರೆಂಡ್ಸ್. ಮ್ಯಾಲಿಂದ ನೋಡಿದ್ರಿ ನೀವು.
ಮಾರು.
ಬರ್ರಿ, ಒಳಗೆ ಬರ್ರಿ, ತೋರಿಸ್ತೇನೆ. ಇಲ್ಲೊಬ್ಬ ಅದಾನ ಮಾಸ್ತರ್. ಏ, ಇಲ್ಲೆಲ್ಲ ಇವ್ ಅದಾವಲ್ಲೇ ಇಲ್ಲಿ ಬಾಂಬ್ ಹಾರ್ಸು ಸಣ್ಣ ಸಣ್ಣ. ಈಗ ಇನ್ನ ಮ್ಯಾಲ ಹೋಗ್ಬೇಕ್ರಿ. ಈಗ ಒಂದು ಬಂದೇವಿ.
ಭಾಳ ಅಂದ್ರ ಒಂದ್ 50 ಸ್ಟೆಪ್ಸ್ ಬಂದಿವಲ್ಲ ನಾವೀಗ.
ಹಾ.
ಇನ್ನು 310 ಸ್ಟೆಪ್ಸ್ ಉಳ್ದಾವ.
ಇಲ್ಲೊಂದ್ ಏನೋ ಇಳಿಯುದೈತಿ ನೋಡ್ರಿ, ಇಲ್ಲೇನ ಐತಿ, ಅಲ್ಲಿ ಏನು ಇಲ್ಲ ಏನ ಹಂಗ ಅನ್ಸತೈತಿ ನಂಗ. ಆದ್ರೂ ಇಲ್ಲಿ ಮ್ಯಾಲ ಹೋಗೋಣ ಬರ್ರಿ. ಮಳಿ ಚಾಲು ಆಯ್ತು ನೋಡ್ರಿ ಮಳಿ. ಈಗ ಮತ್ತೊಂದ್ ಬಾಗಿಲು ಬರಾಕತೈತಿ ನೋಡ್ರಿ ಅಲ್ಲೇ ಮ್ಯಾಲೆ. ಮತ್ತೊಂದ್ ಬಾಗಿಲು ಬರಾಕತೈತಿ ಮ್ಯಾಲೆ. ಭಾಳ ಜನ ಬರಾಕತ್ತಾರ್ರಿ ಮಳೆಗಾಲದಾಗ. ನೀವು ಬರ್ರಿ. ನೋಡ್ರಿ, ಮ್ಯಾಲೆ ಹತ್ತಿದ ಮ್ಯಾಲೆ ಹೆಂಗ ಅನ್ಸತೈತಿ ಮತ್ತೊಂದು.
ಇಲ್ಲಿ ನೋಡಿಲ್ಲೇ.
ಎಲ್ಲಿ?
ಇದೆ.
ನೋಡ್ರಿ ಫ್ರೆಂಡ್ಸ್, ಮ್ಯಾಲಿಂದ ಎಷ್ಟು ಮ್ಯಾಲ ಬಂದೇವ್ ನೋಡ್ರಿ ನಾವು. ಬರ್ರಿ, ಮ್ಯಾಲ ಹೋಗೋಣ ಬರ್ರಿ. ನೋಡ್ರಿ, ಮಳಿ ನೀರ್ ಹೆಂಗ್ ಜರಾತೈತಿ ನೋಡ್ರಿ. ಹತ್ತಿ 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 ಬಿಡ್ಸಾಕ್ ಹೋಗ್ಬೇಕಿತ್ತ ಹೊಲ್ದಾಗ ಸುಮ್ಮನೆ. ಈ ಮೆಟ್ಲ ಹತ್ತದ ಯಾಕೆ ಅಂತ ಅನ್ಸಾತೈತ್ರಿ. ಆದ್ರೂ ಹತ್ತು, ಯಾಕಂದ್ರೆ ಇಲ್ಲಿ ಮಠ ಬಂದೇವಿ, ಹತ್ತಬೇಕ, ಹತ್ಲೇಬೇಕು.
ಬಿಡಾಕ್ ಬರಂಗಿಲ್ಲ.
ಯಾಕೆ ಹೇಳ್ರಿ?
ಹತ್ತೋನು.
ಹಾ, ಇಲ್ಲಿ ಮಠ ಬಂದೇವು, ಇದನ್ನ ನೋಡ್ಬೇಕಂತ ಬಂದೇವು. ನೋಡ್ಬೇಕ್ರಿ, ಅಡ್ಡಾಡ್ಬೇಕ್ರಿ ಇರು ಮಠ.
ಮಜಾ ಮಾಡ್ಬೇಕು.
ಸತ್ಯ ಅಂದ್ರ ಮುದುಕ್ರ ಆದೀವಿ ಅಂದ್ರ ಎಲ್ಲಿ ನೋಡ್ತೀವ್ರಿ ನೋಡು, ಎಲ್ಲಿ ಅಡ್ಡಾಡ್ತೀವ್ರಿ ನಾವು? ನೀ ಕ್ಯಾಮ್ರಾ ಸೀದಾ ಹಿಡಿದ್ರೆ ನಾ ಸೀದಾ ಮಾತಾಡ್ತೀನಿ, ಇಲ್ಲಾಂದ್ರೆ ಮಾತಾಡಕ್ಕೂ ಸಿಗುದಿಲ್ಲ.
ತಗೋ, ಕರೆಕ್ಟ್ ಐತಿಲ್ಲ ಈಗ?
ಹಾ, ಕರೆಕ್ಟ್ ಐತಿ. ತೋರ್ಸಿ ತೋರ್ಸಿ. ಇಲ್ಲೇ ಮ್ಯಾಲ ಹತ್ತಿದ ಮೇಲೆ ಏನೋ ಅದಾವ, ಇಲ್ಲಿ ಏನೋ ಬರ್ದಾರ ನೋಡ್ರಿ. ಜ್ಞಾನಕೋಟಿ. ಹಾ ನೋಡ್ರಿ,
ಬರ್ರಿ ಅಣ್ಣ, ಮುಂದ್ ಬರ್ರಿ. ಇದು ಏನಂತ ಗೆಸ್ ಮಾಡ್ರಿ ನೀವು ನೋಡೋಣ.
ಅಲ್ಲಿ ಹೇಳಿದ್ನಲ್ರಿ ಓದಿ ಜ್ಞಾನಕೋಟಿ ಅಂತೇಳಿ. ನೋಡ್ರಿ,
ಎಷ್ಟು ಮಸ್ತ್ ಐತಿ ನೋಡ್ರಿ.
ನೀರ್ ನಿಂತೈತ್ ನೋಡ್ರಿ ಇಲ್ಲಿ. ಇದ್ ನೋಡ್ರಿ ಕಲ್ಲ, ಪೂರ್ತಿ ಕಲ್ಲ,
ಎಷ್ಟು ಸ್ವಚ್ಛ ಅದ ನೋಡ್ರಿ ನೀರು.
ಕ್ಲೀನ್ ಐತದ ಒಳಗ. ಬರ್ರಿ. ಹಾ ನೋಡ್ರಿ, ಬೆಳ್ಳಂದು ಹುಡುಗ, ಬೆಳ್ಳಂದು ಹುಡುಗಿ.
Brother, brother, sister, where are you from? South ಕೊರಿಯಾನ ಅದಾರ ನೋಡ್ರಿ. ಎಷ್ಟು ಬೆಳಗದಾರ ನೋಡ್ರಿ. ನಾವು ಇಲ್ರಿಪ್ಪ ಜೀವನದಾಗಿಲ್ಲ, ಇಲ್ಲ. ಬರ್ತಾ ಬರ್ತಾ ಕರಗಾಗತ್ತಿ, ಬೆಳಗಾಗತ್ತಿಲ್ಲ.
What is your name? What is your name? Your name? Your name?
Also looking very nice.
ನಂಗೇನ್ ತಿಳಿಯಾಕತ್ತಿಲ್ರಿಪ್ಪ.
Thank you, thank you, thank you.
ಅವ್ರ ಹೆಸರು ಹೇಳತ್ತಾರ ಅವ್ರ.
ಹಾ, ನಿಮಗ್ ತಿಳಿದ್ರೆ ಕಾಮೆಂಟ್ ಮಾಡ್ರಿ, ನೋಡೋಣ ಯಾರಿಗ್ ತಿಳಿದೈತ ಅಂತ ಹೇಳಿ. ಮತ್ ಮ್ಯಾಲ ಹೋಗೋಣ ನೋಡ್ರಿ. ಟಾಪ್ನ್ಯಾಗ ಅದೇ ನಾವು. ಟಾಪ್ ಮ್ಯಾಲ ನೋಡ್ರಿ, ಇದೈತಿ ದೇವ್ರದ ಒಳಗ್ ನೋಡ್ಬರ್ರಿ ಇಲ್ಲಿ ನೋಡ್ರಿ. ಅಲ್ಲಿ ಒಳಗ ಹೋಗಂಗಿಲ್ಲ, ಬಿಡಂಗಿಲ್ಲ, ಅಣ್ಣಾರ್ ನಿಂತಾರ, ಸೆಕ್ಯೂರಿಟಿ ಸರ್. ನೋಡ್ರಿ, ಮ್ಯಾಲ ಟಾಪ್ ಮೇಲೆ ಬಂದೀವಿ ನೋಡ್ರಿ ನಾವು. ನೋಡ್ರಿ ನೋಡ್ರಿ, ಫುಲ್ ಟಾಪ್ ಮೇಲೆ ಅದೇವ್ರಿ.
ಮ್ಯಾಲೆ ಟಾಪ್ ಮ್ಯಾಲೆ ಬಂದ ಮ್ಯಾಲೆ ಹೆಂಗ್ ಇರ್ತೈತಿ ಅಂತ ಹೇಳಿ ನೋಡಿದ್ರ ನೀವು
ಶಾಕ್ ಆಗ್ತೀರಿ, ಹೌದಿಲ್ರಿ?
ಇಂಥವ್ರೆಲ್ಲಾರು ಸಿಗ್ತಾರ್ರಿ ಇಲ್ಲಿ.
ನಿಮ್ಮಂತಾರು ಸಿಗ್ತಾರಿ.
ತಲಿ ತಿನ್ನಾರ ನೋಡ್ರಿ ಇಲ್ಲಿ ಹೆಂಗೈತಿ ಎಲ್ಲ ಮೋಡ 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 ಐತಿ. ಏ ಸರಿ ಫ್ರೆಂಡ್ಸ್, ಹೆಂಗೈತಿ ಮನುಷ್ಯ? ಮನುಷ್ಯನ ಸ್ವಲ್ಪ ಇದಿದ್ರು ಎಷ್ಟ್ ಛಲ ಐತಿ, ಎಷ್ಟ್ ಗುರಿ ಐತಿ ನೋಡ್ರಿ. ಗುಡ್ಡ ಹತ್ತಬೇಕ ನಾನಂತೇಳಿ ಎಂತ ಮನುಷ್ಯ ನೋಡ್ರಿ ಅವ. ಫ್ರೆಂಡ್ಸ್ ನೋಡ್ರಿ ನೋಡ್ರಿ, ಪಾಪ ನೋಡಿ ಕಲೀರಿ, ಅಡ್ಡಾಡಕ್ ಬರ್ರಿ, ನೋಡ್ರಿ ನೇಚರ್ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ರಸ್ತೆ ಎಂತ ಐತಿ. ಬರ್ರಿ ಮುಂದೆ ಬರ್ತಾ ಬರ್ತಾ ಈ ಶಿಲ್ಪ, ಇದ ಶಿಲ್ಪ ಟ್ರಯಲ್ ಐತಿ.
ಶಿಲ್ಪ.
ಶಿಲ್ಪ.
ಅಣ್ಣ, ನಿನ್ ಲಾಗ್ ಒಳಗ್ ನಾ ಮಾತಾಡ್ತಂತ ಮಾಮ.
ಮುಂದ ಪಿಕ್ಚರ್ ಬಾಕಿ ಇನ್ನೂ ಐತಿ.
ತೆಗೆದ್ಬಿಡ್ರಿ ಅಣ್ಣ.
ಇದನ್ನ ತೆಗೀರಿ, ಅದು ಕವರ್.
ಕ್ಯಾಮ್ರಾ ಇದು.
ಅಪ್ಪ, ಯಾಕ್ನಿಂದ?
ಕಾರ್ಡ್ ಐತ್ರಿ ಅದ್ರೊಳಗ, ಮತ್ತ ಕಳೆದು ಐತ್ರಿ.
ಸೆಲ್ಫಿ ಸೆಲ್ಫಿ ಮಾಡ್ಕೋರಿ ಅಂದೆ.
ಲೋಹಾರ್ ಫೋರ್ಟ್ ಇಂದ ಈಗ ಬೇರೆ ಕಡೆ ಹೊಂಟೇವ್ರಿ. ರಸ್ತೆ ನೋಡಿದ್ರ ಹಿಂಗ್ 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 ಐತ್ರಿ. ಆದ್ರ ಸ್ಲೋ ಹೊಡಿ ಅಂತೇಳಿ ಹೋಗ್ಕೊಳಕತ್ರು ನಮ್ ಡ್ರೈವರ್.
ಆ ರಸ್ತೆ ನಾ ತೋರಿಸ್ತೇನೆ.
80ರಾಗ ಹೊಂಟಾರ.
ಬಿಸ್ಕತ್ ತಿನ್ಕೊಂತ ಪಾರ್ಲೆಜಿ.
ಇಲ್ಲೇ ಅದಾನ ನೋಡ್ರಿ, ರಸ್ತೆ ತೋರಿಸ್ತೇನೆ ನೋಡ್ರಿ ಇಲ್ಲಿ ಹೆಂಗೈತೆ ಅಂತ ಹೇಳಿ.
ನಮಸ್ಕಾರ. ರಸ್ತೆ ಭಾಳ ಡೇಂಜರ್ ಐತ್ರಿ ಸರ, ಏನ್ ಹೇಳ್ಬೇಕು ಗೊತ್ತಾಗತ್ತಿಲ್ಲ.
ನೋಡ್ರಿ ಮುಂದೆ ತೋರಿಸ್ತೀನಿ ನಿಮ್ಗೆ ಎಂತ ಎಂತ ರಸ್ತೆ ಬರ್ತಾವ ಅಂತ ಹೇಳಿ. ಇಲ್ಲಿ ಬರ್ಬೇಕಂತಂದ್ರ ಚಲೋ ಚಲೋ ಗಾಡಿ ತೊಗೊಂಬರ್ಬೇಕ. ಒಮ್ನಿ ಗಿಮ್ನಿ ತೊಗೊಂಬಂದ್ವಿ ಅಂದ್ರ
ಇದು ಅದಲ್ಲಿ
ನೋಡ್ರಿ ಫ್ರೆಂಡ್ಸ್, ಆ ರೋಡ್ ಹೆಂಗೈತಿ. ಇಂಥದ್ರೊಳಗೆ ನಾವು ಧೈರ್ಯ ಮಾಡಿ ಬಂದೇವಿ.
ಹಾ ನೋಡ್ರಿ, ಈ ಕಾರ್ ಬಂದಿತ್ತು 80 ಕಿಲೋಮೀಟರ್.
ನೀವ್ ಹೆಂಗ್
ರೋಡ್ ಎಲ್ಲ ನೋಡಿದ್ರೆ ಬಾಳ ಗಾಬರಿ.
ಇದಕ್ಕಂತಾರ ರೋಡ,
ಇಲ್ಲಿ ಸ್ಟಾರ್ಟ್ ಆತ್ ನೋಡ್ರಿ.
ಸ್ಟಾರ್ಟ್.
ಇದಕ್ಕಂತಾರ ರೋಡ್. ಅದ್ ಕ್ಯಾಮ್ರಾ ನಿಂಗ್ ಕಾಣತಿಲ್ರಿ ಅದು ಫ್ರೆಂಡ್ಸ್.
ನೋಡ್ರಿ, ಮುಂದ್ ಯಾವ ಗಾಡಿ ಬರಾತೈತಂತ ಗೊತ್ತಿಲ್ಲ ನಮಗ.
ಯಾ ನಮನಿ ರೋಡ್ ಅಮ್ಮಾಗೆ, ಯಾವ ನಮನಿ ರೋಡ್ ಐತ್ ನೋಡ್ರಿ ಇಲ್ಲಿ.
ಜೋರ್ ಅದ.
ಹಿಂಗಾಕೈತಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಹಿಂಗ ಆಕೈತ್ರಿ.
ಅಯ್ಯೋ, ರಿವರ್ಸ್ ಬಿಟ್ಟಾರ ಅವ್ರ.
ಅದಕ್ಕೆ ದಯಮಾಡಿ ನೋಡ್ಕೊಂಡ್ ನೋಡ್ಕೊಂಡ್ ಗಾಡಿ ಓಡಿಸ್ರಿ.
ಅಲ್ಲಿ ನೋಡ್ರಿ ಮುಂದ್ ಕಾರ. ಜೂಮ್.
ನೋಡ್ರಿ, ಇಂತಲ್ಲೆಲ್ಲ ಇಂತಲ್ಲೆಲ್ಲ ರಿವರ್ಸ್ ಹೋಕ್ಕೈತಿ.
ಅಯ್ಯೋ, ಏನೋ ಬಂಡ ಧೈರ್ಯ ಮಾಡಿ ಭಾಳ ಡೇಂಜರ್ ಪ್ಲೇಸಿಗೆ ಬಂದ್ಬಿಟ್ಟೇವ್ರಿ.
ಎಷ್ಟು
ತಗೋರ, ಹಿಂದ್ ಗಾಡಿ ಬಂದ್ ತಗೋ.
ನೋಡಿ ಇಲ್ಲ.
ಇವ್ ಬಿಟ್ಟು ಬಿಟ್ಟ ನೋ, ನೀನ್ ಪಟ್ ಅಂತ ತಗೋರಪ್ಪ.
ಇಲ್ಲ, ಇಲ್ಲೇ ಸ್ಟಾಪ್ ಮಾಡತ್ತೀವಿ. ಇನ್ನೊಂದ್ ಕಾರ್ ಬರ್ಬೇಕ, ವೇಟ್ ಮಾಡ್ಬೇಕು.
ಆಯ್ತನ?
ಕಾಲ್ ಮಾಡಿ.
ಹೋಗ್ರಿ ನೀವು ಮುಂದೆ.
ಎಲ್ಲಿ ಹೋಗ್ಬೇಕ ಅವ್ರು ಮುಂದೆ?
ಅಣ್ಣ.
अरे मागे येऊ दे त्याला, बोल, ऐक ना. नाही नाही, याला मागे येऊ दे, सर सकट वर जाऊ दे मग.
Yes, catch, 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 catch. Good, good, very good. चला थोड़ा ही और. चला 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 चला.
ಹೇಳಿ ಹೇಳಿ.